Hi hello friends, ಪ್ರೋಟೀನ್ ಅಂಶ ಹೆಚ್ಚಿರೋ ಈ ಹತ್ತು ಆಹಾರಗಳನ್ನು ದಿನ ತಿನ್ನಿ, ಚಟ್ಪಟನೆ ಚಾಲಾಕಾಗಿ ಕೆಲಸವನ್ನೇ ಮಾಡ್ತೀರಾ. ಸಾಮಾನ್ಯವಾಗಿ ಕೋಳಿ, ಮೊಟ್ಟೆ, ಮಾಂಸ ಮತ್ತು ಮೀನುಗಳಲ್ಲಿ ಹೆಚ್ಚಿನ ಪ್ರೋಟೀನ್ ಅಂಶ ಇರುತ್ತದೆ. ಆದರೆ ಸಸ್ಯಾಹಾರ ಸೇವಿಸುವುದರಿಂದ ಅಷ್ಟಾಗಿ ಯಾವುದೇ ಪ್ರೋಟೀನ್ ಅಂಶ ಲಭಿಸುವುದಿಲ್ಲ ಎಂದು ಹಲವರು ಭಾವಿಸುತ್ತಾರೆ. ಆದರೆ ಇದು ನಿಮ್ಮ ತಪ್ಪು ಕಲ್ಪನೆ. ಯಾಕಂದರೆ ನೀವು ಸೇವಿಸುವ ಕೆಲವು ಸಸ್ಯಾಹಾರಗಳಲ್ಲಿಯೂ ಸಾಕಷ್ಟು ಪ್ರೋಟೀನ್ ಅಂಶವಿದೆ. ಇದು ನಿಮ್ಮ ದೇಹಕ್ಕೆ ಅಗತ್ಯವಾದ ಪ್ರೋಟೀನ್ ಒದಗಿಸುತ್ತದೆ. ಸ್ನಾಯುಗಳ ಬೆಳವಣಿಗೆ ಮತ್ತು ದೇಹದ ಸರಿಯಾದ ಕಾರ್ಯನಿರ್ವಹಣೆಗೆ ಪ್ರೋಟೀನ್ ಅತ್ಯಗತ್ಯ. ಮೂಳೆಗಳನ್ನು ಬಲಪಡಿಸಲು ಪ್ರೋಟೀನ್ ಮುಖ್ಯ. ಆದರೆ ಒಂದು ವೇಳೆ ದೇಹದಲ್ಲಿ ಪ್ರೋಟೀನ್ ಕೊರತೆ ಇದ್ದರೆ ನೀವು ಸಾಮಾನ್ಯವಾಗಿ ದಣಿದ, ದುರ್ಬಲ ಮತ್ತು ಆಲಸ್ಯವನ್ನು ಅನುಭವಿಸಬಹುದು. ಹಾಗಾದರೆ ಪ್ರೋಟೀನ್ ಅಂಶಗಳನ್ನು ಒದಗಿಸುವ ಕೆಲವು ಅತ್ಯುತ್ತಮವಾದ ಆಹಾರಗಳು ಯಾವುವು ಎಂದು ತಿಳಿಯೋಣ ಬನ್ನಿ. ಮೊದಲಿಗೆ ಪನೀರ್. ಪನೀರ್ ಒಂದು ಸಸ್ಯಾಹಾರಿ ಖಾದ್ಯವಾಗಿದೆ. ನೂರು ಗ್ರಾಂ ಪನ್ನೀರ್ನಲ್ಲಿ ಹದಿನೆಂಟರಿಂದ ಇಪ್ಪತ್ತು ಗ್ರಾಂ ಪ್ರೋಟೀನ್ ಇರುತ್ತದೆ. ಇದನ್ನು ನೀವು ಸಲಾಡ್ಗಳಲ್ಲಿ ಬೆರೆಸಿ ತಿನ್ನಬಹುದು ಅಥವಾ ಬೇಯಿಸಿ ಹಾಗೆಯೇ ತಿನ್ನಬಹುದು. ಪನ್ನೀರ್ ಪ್ರೋಟೀನ್ನ ಅತ್ಯುತ್ತಮ ಮೂಲವಾಗಿದ್ದು, ಮಾಂಸಾಹಾರ ಸೇವಿಸದೇ ಇರುವವರಿಗೆ ಇದು ಉತ್ತಮ ಆಹಾರವಾಗಿದೆ ಅಂತಾನೆ ಹೇಳಬಹುದು. ಇನ್ನು ಎರಡನೆಯದಾಗಿ ಮಸೂರ್. ನಿಮ್ಮ ದೇಹಕ್ಕೆ ಅಗತ್ಯವಾದ ಪ್ರೋಟೀನ್ ಸಿಗಬೇಕೆಂದರೆ ಮಸೂರವನ್ನು ತಿನ್ನಲು ಪ್ರಾರಂಭಿಸಿ. ನೂರು ಗ್ರಾಂ ಬೇಯಿಸಿದ ಮಸೂರದಲ್ಲಿ ಏಳರಿಂದ ಒಂಬತ್ತು ಗ್ರಾಂ ಪ್ರೋಟೀನ್ ಇರುತ್ತದೆ. ಧುವರಂ ದಾಲ್, ದಾಲ್ ಮತ್ತು ಮಸೂರ್ ಅಥವಾ ಕೆಂಪು ದಾಲ್ನಂತಹ ದ್ವಿದಳ ಧಾನ್ಯಗಳನ್ನು ಭಾರತೀಯರು ಹೆಚ್ಚಾಗಿ ಆಹಾರ ತಯಾರಿಸಲು ಬಳಸುತ್ತಾರೆ. ಇದನ್ನು ದಿನನಿತ್ಯದ ಆಹಾರವಾಗಿ ಸೇವಿಸುವುದರಿಂದ ದೇಹಕ್ಕೆ ಅಗತ್ಯವಿರುವಷ್ಟು ಪ್ರೋಟೀನ್ ದೊರೆಯುತ್ತದೆ.
ಸೌಂಡ್ ಮಾಡಬೇಡ.
ಕಡಲೆ. ನೂರು ಗ್ರಾಂ ಬೇಯಿಸಿದ ಕಡಲೆಯಲ್ಲಿ ಎಂಟರಿಂದ ಒಂಬತ್ತು ಗ್ರಾಂ ಪ್ರೋಟೀನ್ ಇರುತ್ತದೆ. ಇದನ್ನು ಕರಿ ಮತ್ತು ಸಲಾಡ್ಗಳ ರೂಪದಲ್ಲಿ ಬೆರೆಸಿ ಸೇವಿಸಬಹುದು ಅಥವಾ ಕಡಲೆಯನ್ನು ಹುರಿದು ಹಾಗೆಯೇ ಸೇವಿಸಬಹುದು. ಇದು ಹೊಟ್ಟೆ ತುಂಬಿದ ಭಾವನೆಯನ್ನು ನೀಡುವುದಷ್ಟೇ ಅಲ್ಲದೆ ದೇಹಕ್ಕೆ ಅಗತ್ಯವಿರುವ ಪ್ರೋಟೀನ್ ಅಂಶವನ್ನು ಸಹ ಒದಗಿಸುತ್ತದೆ. Soya chunks. ನೂರು ಗ್ರಾಂ ಸೋಯಾ ಚಂಕ್ಸ್ನಲ್ಲಿ ಐವತ್ತೆರಡು ಗ್ರಾಂ ಪ್ರೋಟೀನ್ ಇರುತ್ತದೆ. ಸಸ್ಯಾಹಾರಿ ಮಾಂಸ ಎಂದೇ ಕರೆಯಲಾಗುವ ಸೋಯಾ ಚಂಕ್ಸ್ ಅನ್ನು ಸಸ್ಯಾಹಾರಿಗಳ ಪ್ರೋಟೀನ್ ಅತ್ಯುತ್ತಮ ಮೂಲವೆಂದೇ ಹೇಳಬಹುದು. ಇದನ್ನು ಹೆಚ್ಚಾಗಿ ಕರಿಗಳಲ್ಲಿ ಬೆರೆಸಿ ಸೇವಿಸಲಾಗುತ್ತದೆ. ಅಲ್ಲದೆ ಸೋಯಾ ಚಂಕ್ಸ್ ಅನ್ನು ಇಷ್ಟವಿದ್ದರೆ ಹುರಿದು ಕೂಡ ತಿಂಡಿಯಾಗಿ ಸೇವಿಸಬಹುದು. ಕ್ವಿನೋವಾ.
ನೂರು ಗ್ರಾಂ ಬೇಯಿಸಿದ ಕ್ವಿನೋವಾದಲ್ಲಿ ನಾಲ್ಕರಿಂದ ಐದು ಗ್ರಾಂ ಪ್ರೋಟೀನ್ ಇರುತ್ತದೆ. ಇದನ್ನು ಪುಲಾವ್, ಕಿಚಡಿ ಅಥವಾ ಸಲಾಡ್ಗಳಲ್ಲಿ ಬೆರೆಸಲಾಗುತ್ತದೆ. ಕಡಲೆಕಾಯಿ. ನೂರು ಗ್ರಾಂ ಹುರಿದ ಕಡಲೆಕಾಯಿಯಲ್ಲಿ ಇಪ್ಪತ್ತೈದು ಗ್ರಾಂ ಪ್ರೋಟೀನ್ ಇರುತ್ತದೆ. ವಿಶೇಷವೆಂದರೆ ಭಾರತದಲ್ಲಿ ಕಡಲೆಕಾಯಿಯಿಂದ ಮಿಠಾಯಿ ತಯಾರಿಸಲಾಗುತ್ತದೆ. ಇದು ನಿಮ್ಮ ಆಹಾರಕ್ಕೆ ಪರಿಮಳವನ್ನು ನೀಡುವುದಷ್ಟೇ ಅಲ್ಲದೆ ದೇಹಕ್ಕೆ ಅಗತ್ಯವಾದ ಪ್ರೋಟೀನ್ ಒದಗಿಸುತ್ತದೆ. ಹಸಿರು ಬಟಾಣಿ. ನೂರು ಗ್ರಾಂ ಬೇಯಿಸಿದ ಹಸಿರು ಬಟಾಣಿಯಲ್ಲಿ ಐದು ಗ್ರಾಂ ಪ್ರೋಟೀನ್ ಇರುತ್ತದೆ. ಸಾಮಾನ್ಯವಾಗಿ ಇವುಗಳನ್ನು ಹೆಚ್ಚಾಗಿ ಕರಿ, ಪರಾಠ, ಸಾಸ್ ಮತ್ತು ಪುಲಾವ್ಗಳಲ್ಲಿ ಬಳಸಲಾಗುತ್ತದೆ. ಹಸಿರು ಬಟಾಣಿ ಆಹಾರಕ್ಕೆ ರುಚಿ ಮತ್ತು ಪೋಷಣೆಯನ್ನು ಸೇರಿಸುತ್ತದೆ. ಬಾದಾಮಿ. ನೂರು ಗ್ರಾಂ ಬಾದಾಮಿಯು ಸುಮಾರು ಇಪ್ಪತ್ತೊಂದು ಗ್ರಾಂ ಪ್ರೋಟೀನನ್ನು ಹೊಂದಿರುತ್ತದೆ. ಸಾಮಾನ್ಯವಾಗಿ ಬಾದಾಮಿಯನ್ನು ಹೆಚ್ಚಾಗಿ ಸಿಹಿ ತಿಂಡಿಗಳನ್ನು ತಯಾರಿಸಲು ಬಳಸಲಾಗುತ್ತದೆ. ಇದು ಹೃದಯದ ಆರೋಗ್ಯಕ್ಕೆ ಉತ್ತಮವಾದ ಕೊಲೆಸ್ಟ್ರಾಲ್ ಅನ್ನು ಒದಗಿಸುತ್ತದೆ. ಆದ್ದರಿಂದ ನಿಮ್ಮ ಪ್ರೋಟೀನ್ ಅಗತ್ಯವನ್ನು ಪೂರೈಸಲು ಪ್ರತಿದಿನ ಬಾದಾಮಿಯನ್ನು ಸೇವಿಸಿ. ಪಾಲಕ್. ನೂರು ಗ್ರಾಂ ಬೇಯಿಸಿದ ಪಾಲಕ್ ಸೊಪ್ಪಿನಲ್ಲಿ ಎರಡು ಪಾಯಿಂಟ್ ಒಂಬತ್ತು ಗ್ರಾಂ ಪ್ರೋಟೀನ್ ಇರುತ್ತದೆ. ಇದು ದೇಹವನ್ನು ಆರೋಗ್ಯವಾಗಿಡಲು ಮತ್ತು ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸಲು ಸಹಾಯ ಮಾಡುತ್ತದೆ. ಪಾಲಕ್ ಸೊಪ್ಪಿನಲ್ಲಿ ಪ್ರೋಟೀನ್ ಕಡಿಮೆ ಇದ್ದರೂ ಬೇಳೆಕಾಳುಗಳೊಂದಿಗೆ ಸೇರಿಸಿದಾಗ ಪ್ರೋಟೀನ್ ಅಂಶ ಹೆಚ್ಚಾಗುತ್ತದೆ. ಇನ್ನು ಕೊನೆಯದಾಗಿ ಮೊಳಕೆಯೊಡೆದ ಕಾಳುಗಳು. ನೂರು ಗ್ರಾಂ ಮೊಳಕೆಯೊಡೆದ ಹಸಿರು ಕಾಳುಗಳಲ್ಲಿ ಸುಮಾರು ಏಳು ಗ್ರಾಂ ಪ್ರೋಟೀನ್ ಇರುತ್ತದೆ. ಇದು ಪ್ರೋಟೀನ್ನ ಉತ್ತಮ ಮೂಲವಾಗಿದ್ದು ದೇಹಕ್ಕೆ ಅಗತ್ಯವಾದ ಪೋಷಕಾಂಶಗಳನ್ನು ಒದಗಿಸುತ್ತದೆ. ಅಲ್ಲದೆ ಸುಲಭವಾಗಿ ಜೀರ್ಣವಾಗುತ್ತದೆ. ಇದನ್ನು ತಿಂಡಿಯಾಗಿ ಅಥವಾ ಉಪಹಾರವಾಗಿ ಕೂಡ ಸೇವಿಸಬಹುದು ಅಥವಾ ಸಲಾಡ್ಗಳ ಜೊತೆಗೂ ಬೆರೆಸಿ ಸೇವಿಸಬಹುದು. ನೋಡಿದ್ರಲ್ಲ ಫ್ರೆಂಡ್ಸ್, ಹೆಲ್ತ್ ಟಿಪ್ಸ್ನಲ್ಲಿರುವ ಈ ಹತ್ತು ಆಹಾರಗಳು ಎಷ್ಟು ಉಪಯುಕ್ತವಾಗಿವೆ ಅಂತ. ಮತ್ತೆ ಇಂತಹ ಇನ್ನೂ ಹೆಚ್ಚು ಹೆಲ್ತ್ ಟಿಪ್ಸ್ಗಳನ್ನು ನಿಮ್ಮ ಮುಂದೆ ತರೋದಕ್ಕೆ ಪ್ರಯತ್ನ ಮಾಡ್ತೀನಿ ಫ್ರೆಂಡ್ಸ್. ಅಲ್ಲಿವರೆಗೂ thanks for watching.